ನೋಡಪ್ಪ, ಈ ಜೇನುತುಪ್ಪ, ಈ ಜೇನುತುಪ್ಪದ ಎರಿಗಳು ನೋಡಿ ಎಂದೆ ಇಲ್ಲಿ ಇಲ್ಲಿ
ಹಾಂ, ಆ ಕಡೆ ಲಾಸ್ಟಲ್ಲಿ ಇರುತ್ತಾ?
ತಂದಿದೆಯಾ box?
ಹಾಂ, ಇದು ಇರುತ್ತೆ. ಇದು ಫುಲ್ ಜೇನುತುಪ್ಪನಾ?
ಹ್ಞೂ, ಉರ್ಬಿಡು, ಎಲ್ಲ ಉರ್ಬಿಡು, ಎಲ್ಲ ಉರ್ಬಿಡು, ಬೇಕು. ಇದು ಉರ್ಬಿಡು, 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 ಕಟ್ ಮಾಡಬೇಕು. ಚೂರು ಕಾಲು. ಹೊಗೆ ಬೇಡ, ಹೊಗೆ ಬೇಡ, ಹೊಗೆ ಬೇಡ.
ಇದರಲ್ಲಿ ಕಟ್ಟಂತ ಏರಿಯಾ ಯಾವ?
ಕೆಳಗಡೆ ಇವು ಇವು
ಹಾಂ ಹಾಂ ಹಾಂ
ಕೆತ್ತು ಮಡಿಕೊಂಡ್ರೆ ನಾವು ಡಿಸ್ಟರ್ಬ್ ಆಗೋದಿಲ್ಲ, ಅವು ಇರ್ತವೆ ಒಂಥರ ಸುಮ್ಮನೆ.
ಹಾಂ.
ಆಯಿತಾ?
ಈಗ ಇವನ್ನೆಲ್ಲ ಏನಕ್ಕೆ ಮಾಡ್ತಾರೆ?
ಏನು ಮಾಡೋದು, ಅಷ್ಟಿರಲಿ. ಆಯಿತಾ?
ಹಾಂ
ಈಗ ಏರಿ ಕಟ್ಟಬೇಕು. ಫ್ರೇಮ್ಗಳು ಎತ್ಕೊ, ಫ್ರೇಮ್ಗಳು ತಗೋ.
ಹಾಂ.
ನೋಡಿ, ಇಷ್ಟು ನಾರಕ್ಕೆ ಕಟ್ ಮಾಡ್ಕೊಳ್ಳೋದು.
ಹಾಂ.
ಇದು ನಾವು ಇಟ್ಕೊಳ್ಳೋದು.
ಮೇಲ್ಗಡೆ ಇದೆಲ್ಲ ತುಪ್ಪನಾ?
ಮೇಲ್ಗಡೆದೆಲ್ಲ ತುಪ್ಪ ಇದೆಲ್ಲ, ಇದು ಮಾತ್ರ ಕಟ್ ಮಾಡೋದು.
ಹಾಂ
ಆ ಸೈಡ್ ಬಿಡಿ, ಆ ಸೈಡ್ ಬಿಡಿ, ಹಿಂಗಿರ್ತದೆ. ಈಗ ನಾವು ಹಿಂಗೆ ಕಟ್ಟಿದ್ರೆ ನಾವು ಮಡಗಿದಾಗ ಉಲ್ಟಾಯ್ತು,
ಹಾಂ ಹಾಂ, ಕರೆಕ್ಟ್.
ಆಯಿತಾ?
ಹ್ಞೂ.
ಈ ಥರ ಸರ್
ಇವೆಲ್ಲ ಮೊಟ್ಟೆಗಳಿವೆ.
ಎಲ್ಲ ಹುಳ ಮೊಟ್ಟೆ ಆಯಿತಾ?
ಹ್ಞೂ. ಈ ರಾಣಿದೇನು ಕಾಣಿಸುತ್ತಾ?
ಅದು ಈಗ ಸದ್ಯದಲ್ಲಿ ಕಾಣಿಸೋದಿಲ್ಲ, ಎಲ್ಲ ಒಂದು ಕಡೆ ಇರ್ತವೆ, ಆಯಿತಾ?
ಹ್ಞೂ.
ಆ ರಾಣಿ ಬರದೆ ಬರೋದಿಲ್ಲ ಇವು.
ಹಾಂ
ನೋಡಿ, ನಾರು ಈ ಥರ ಮಾಡಿ ಇಟ್ಕೋಬೇಕು ಅಷ್ಟೇ.
ಹಾಂ.
ಒಂದು ವೇಳೆ ಸಿಕ್ಕಲಿಲ್ಲ ಅಂದರೆ ಪರದಾಡಬೇಕು.
ಇಟ್ಕೊಂಡ್ರೆ ಕರೆಕ್ಟ್. ಹ್ಞೂ ಹ್ಞೂ
ನಮ್ಗೆ ಹದವಾಗಿ ನಾರು ಇರಬೇಕು, ಕಿತ್ತೋಗ್ಬಾರ್ದು, ಇದಾಗಬಾರ್ದು, ಬಿಗಿಯಾಗಿ ಟೈಟಾಗಿರ್ಬೇಕು.
ಹ್ಞೂ. ಇದ್ರ ಮೇಲೆಲ್ಲ ಹೋಗಿ ಕೂತ್ಕೊಳ್ಳುತ್ತಾ? ನಾವು ಕೂರಿಸ್ಬೇಕು.
ಈಗ ನಾವು ಅದೇ ಕೂತ್ಕೋತವೆ.
ಹ್ಞೂ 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 ಹಾಂ
ಇವು ಕಟ್ಬಿಟ್ಟು ಅದರೊಳಗೆ ಇಡೋದು, box ಒಳಗೆ ಬಂದವೆಲ್ಲ ಒಳಗೆ ಕೂತ್ಕೋತವೆ, ಒಳಗೆ ಹೋಯ್ತವೆ, ಗೊತ್ತಾಯ್ತಾ?
ಹಾಂ ಹಾಂ ಹಾಂ. ಏನು ಕಚ್ತಾ ಇಲ್ಲ.
ಇಲ್ಲ ನೋಡಿ, ಫಸ್ಟು ಒಂದು ಸ್ವಲ್ಪ ಹೊಗೆ ಕೊಟ್ಟರೆ ಅವು ಮಂಕಾಯ್ತವೆ.
ಹಾಂ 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 ಹಾಂ
ನಾವು ಮಾಡೋ ಕೆಲಸ ಹೆಂಗಿರ್ತದೆ ಅಂದರೆ ಅವಕ್ಕೆ ಯಾವ ಡಿಸ್ಟರ್ಬು ಆಗಬಾರ್ದು.
ಹಾಂ ಹ್ಞೂ
ಆ ಡಿಸ್ಟರ್ಬ್ ಆದಾಗಲೇ ನಿಮಗೆ ಚುಚ್ಚೋದು ಹುಳ್ಕೊಂಡು.
ಹ್ಞೂ
ಸಾಯಂಕಾಲದ ಹೊತ್ತು ಎಲ್ಲೂ ಹೋಗಲ್ಲ, ಯಾಕೆಂದರೆ ರಾಣಿ ಆರಕ್ಕೆ ಇಷ್ಟಪಡಲ್ಲ.
ಹ್ಞೂ. ಬೆಟ್ಟದ. ಹಾಂ ಹಾಂ ಹಾಂ
ಯಾಕೆಂದರೆ ಬೆಳೆ ಮಧ್ಯಾಹ್ನದ ಹೊತ್ತು ಏನಾದ್ರು ಮಾಡ್ತು ಅಂದರೆ ರಾಣಿ ಎದ್ಬಿಟ್ರೆ ನೀವೇನು ಬಡ್ಕೊಂಡ್ರೂ ಸಿಗಲ್ಲ.
ಹಾಂ ಹ್ಞೂ ಹಾಂ. ಇದು ಒಳ್ಳೆ ತುಪ್ಪ ಐತೆ ಈಗ. ಇದು ಒಳ್ಳೆ ಎಲ್ಲ ಇದು ಫೀಲ್ ಮಾಡಿಲ್ಲ ಇವು.
ಎಲ್ಲಿ ತುಪ್ಪ ಅದಕ್ಕೆ ಇಟ್ಕೊಂಡಿರ್ತವೆ, ಅಲ್ಲಿಗೆ ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಟ್ರಾ ಆದಮೇಲೆ ನಾವು ತಗೊಳ್ಳೋದು.
ಹ್ಞೂ.
ಈಗ ಜಾಸ್ತಿ ಆಗಲಿಲ್ಲ ಅನ್ಸುತ್ತಾ 8 ಫ್ರೇಮ್ಗಿಂತ?
ಏನು? ಹಾಂ,
8 ಫ್ರೇಮ್ಗಿಂತ
8 ಫ್ರೇಮ್ ಕಟ್ಟೋದು, 8 ಫ್ರೇಮ್ ಕಟ್ಟೋದು.
ಅದು ನಾವು ಸಾಕು, 8 ಫ್ರೇಮ್ ಸಾಕು.
ನಮಗೇನು 8 ಫ್ರೇಮ್ ಕಟ್ಟೋದು, 8 ಕಟ್ಟೋದು ಬೇಕಾರೆ, ಅದಕ್ಕೇನಿಲ್ಲ.
ಹ್ಞೂ ಹ್ಞೂ ಅದೇ.
ಈಗ 8 ಕಟ್ಟಿ ಇರಿ, 8 ಕಟ್ಟಿ ನಾವು ನಮ್ಮ ಒಂದು ತಿಂಗಳು ಬಿಟ್ಕೊಂಡು ಇದರಲ್ಲೇ 4 ಫ್ರೇಮ್ ಎತ್ತು ಮಡಗ್ಬೋದು ಡಿವೈಡ್ ಮಾಡೋಕ್ಕೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಈಗ ಅವರೇ ಡಿವೈಡ್ ಆಗೋ ಬದಲು ನಾವೇ ಡಿವೈಡ್ ಮಾಡಿ ಮಡಗೋದು.
ಹ್ಞೂ ನಾವು ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಾಡಿ ನಿಮ್ಮ ತೋಟಕ್ಕೆ ತಗೊಂಡು ಮಡಗಬೇಕು. ಒಂದು ತಿಂಗಳು ಹೊತ್ತು ಡೇಟ್ ಹಾಕೊಳ್ಳಿ, ಎರಿ ಎಲ್ಲ ಕಟ್ಟಿರ್ತವೆ, ಇದೆಲ್ಲ ಇಲ್ಲಿವರೆಗೂ ಫುಲ್ ಆಯ್ತವೆ.
ಹ್ಞೂ ಹ್ಞೂ ಹ್ಞೂ
ಫುಲ್ ಆದಮೇಲೆ ಇನ್ನೊಂದು box ತಗೊಳ್ಳೋದು, 4 ಫ್ರೇಮ್ ಹಾಕೋದು, ತಗೋ ಹೋಗೋದು ಅಷ್ಟೆ.
ಹ್ಞೂ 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 ಮೊಟ್ಟೆ ಡ್ಯಾಮೇಜ್ ಆದರೆ ಪರವಾಗಿಲ್ಲ ಅಲ್ವಾ ಅದು?
ಮೊಟ್ಟೆ ಏನು ಡ್ಯಾಮೇಜ್ ಆಗೋದಿಲ್ಲ.
ಹ್ಞೂ
ಒಂದು ವೇಳೆ ಡ್ಯಾಮೇಜ್ ಆದ್ರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ,
ಹ್ಞೂ ಹ್ಞೂ ಈ ಹೊಗೆ ಕೊಟ್ರಲ್ಲ ಸರ್, ಅಷ್ಟೇ ಸಾಕು ಹೊಗೆ?
ಸಾಕಷ್ಟೇ ಸಾಕು. ಅತಿ ಆದರೆ ಹುಳುಗಳು ಎದ್ದು ಆರ್ಬಿಡ್ತವೆ, ಆರಬಾರ್ದು, ಅಲ್ಲೇ ಕೂತ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲೇ ಹೋದ್ರೂ ಇಲ್ಲಿಗೆ ಬರಬೇಕು ಅಷ್ಟೇ, ಏನಿಲ್ಲ ಉದ್ದೇಶ.
ಹ್ಞೂ ಇದು ಹೊಸ ಏರಿಯಾ ಅನಿಸುತ್ತೆ, ಏನೂ ಇಲ್ಲ ಅದರಲ್ಲಿ.
ಕೊನೆ ಈಗ ಅದಕ್ಕೆ ಜಾಗ ಸಾಲದೆ ಹೋಯ್ತು.
ಹ್ಞೂ
ಈಗ ನಾವು ಇದು ಕೊಟ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ಇದ್ರ ಮೇಲೆ ಒಂದು ಇದಿಟ್ಬಿಟ್ಟು ಇಲ್ಲೇ ಕಂಟಿನ್ಯೂಷನ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಕೆಲಸಗಳು ಸ್ಟಾರ್ಟ್ ಬೇಗ ಆಯ್ತವೆ.
ಹ್ಞೂ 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 ಹ್ಞೂ
ನಿಮಗೆ ಅವಕ್ಕೆ ಹೋಗೋದು ಬರೋದು ಅವೆಲ್ಲ ಪ್ರಾಬ್ಲಮ್ ಇಲ್ಲ, ಇಲ್ಲೇ ಇದ್ದರೆ ಸೆಟ್ ಆಯ್ತವೆ ಬೇಗ.
ಹ್ಞೂ ಹ್ಞೂ ಬೇರೆ ಕಡೆ ತಗೊಂಡೋಗೋದಾದರೆ ತೊಂದರೆ.
ನೀರು ಕೊಡು, ನೀರು. ಒಂದು ಫ್ರೇಮಲ್ಲಿ ನಿಮಗೆ ಮಿನಿಮಮ್ ಅಂದರೆ 400 ಗ್ರಾಮು ಇರ್ತದೆ ಜೇನುತುಪ್ಪ.
ಹ್ಞೂ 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 ಹ್ಞೂ
ಈಗ ತೆಗೆದುಕೊಟ್ಟಿವಲ್ಲ ಅದರಲ್ಲಿ ನಿಮಗೆಲ್ಲ ತೆಗೆದು ಕಲೆಕ್ಟ್ ಮಾಡಿದ್ರೆ 1-1.25 kg ಬರ್ತದೆ.
ಹ್ಞೂ ಹ್ಞೂ ಅದು ಆಯ್ತು ಆಯ್ತು.
ಆಯ್ತಾ?
ಹ್ಞೂ. ಇದೆಲ್ಲ ಜಾಸ್ತಿ ಗೂಡುಗಳು ಅನ್ಸುತ್ತೆ, ಅಂದರೆ ಮೊಟ್ಟೆ ಇಟ್ಟಿರೋದು ಅನ್ಸುತ್ತೆ ಫುಲ್ಲು.
ಏನು ಸರ್?
ಇವೆಲ್ಲ ಮೊಟ್ಟೆ ಇಟ್ಟಿರೋ ಅನ್ಸುತ್ತೆ.
ಮೊಟ್ಟೆ ಎಲ್ಲ ಅದು ಜೇನುತುಪ್ಪ ಸೀಲ್ ಮಾಡಿರೋದು.
ಜೇನು ತುಪ್ಪ. ಹಾಂ. ಇದು ಕೆಳಗಡೆ ಇರೋದು ಹುಳ ಮೊಟ್ಟೆ.
ಇದು ಹುಳ ಮೊಟ್ಟೆ, ರಾಣಿ ಹುಳ ಮೊಟ್ಟೆ, ಕೆಲಸಗಾರ ನೊಣಗಳಿವು.
ಹಾಂ ಹಾಂ
ಇಷ್ಟು ನಿಮಗೆ ಈ ಜೇನುತುಪ್ಪ ಮಾತ್ರ ಇದು. ಇದು ಮಾತ್ರ ಜೇನುತುಪ್ಪ.
ಹಾಂ.
ನೋಡಿ ಕಡೆ
ಈ ಮಧ್ಯಕ್ಕೆ ಒಂದು ಕಟ್ಟಿದ್ರೆ ಸಾಲಲ್ವಾ, ಎರಡೇ ಹಾಕ್ಬೇಕಾ?
ತೂಕ ಅಲ್ಲಪ್ಪ, ತೂಕ ನೀನು ತಡ್ಕೊಳ್ಳೋದಿಲ್ಲ, ಬಿದ್ಕೊಬಿಡ್ತದೆ.
ತೂಕ. ಹ್ಞೂ. ಬಿಡುತ್ತೆ.
ಇಲ್ಲ ಅಂದರೆ ಆ ಕೆಳಗಡೆ ಗ್ಯಾಪ್ ಬಿಟ್ಬಿಡ್ತದೆ.
ಹ್ಞೂ ಹಾಂ ಹಾಂ.
ಇದನ್ನು ಬಿಗಿಯಾಗಿ ಕಟ್ಟೋದ್ರಿಂದ ಕೆಳಗಡೆ ಬೇಗ ಜಾಯಿಂಟ್ ಮಾಡ್ತವೆ, ಜಂಟಿ ಮಾಡ್ತವೆ ಬಿಗಿಯಾಗಿ ಕಟ್ಟೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ನೀನು ಲೂಸಾಗಿ ಕಟ್ಟಿದ್ರೆ ಕೆಳಗೆ ಬರ್ತವೆ ತೂಕ.
ಹ್ಞೂ
ಇನ್ನು ಒಂದು ಹುಳ ಹೋಯ್ತು ಇದೋಯ್ತು ಅಂತ ಏನು ಚಿಂತೆ ಮಾಡೋಂಗಿಲ್ಲ, ಬಿಗಿಯಾಗಿ ಕಟ್ಟಬೇಕು ಅದು ಅಷ್ಟೆ.
ಹಾಂ ಹಾಂ. ಈಗ ಕಟ್ಟಬೇಕು. ಇದೇ ನಿಜ. ತಗೊಂಡ್ರೆ ಚೆನ್ನಾಗಿರೋದು.
ಎಲ್ಲ ತಗೊಂಡೆ, ಎರಡು ಮಾಡಿದೆ, ಎಲ್ಲ ಇಲ್ಲ.
ಹ್ಞೂ. ಸರ್, ಈಗ ಹುಣ್ಣಿಮೆ ಆ ಟೈಮಲ್ಲೆಲ್ಲ ಅದೆಲ್ಲ ಸುಳ್ಳು ಅಲ್ವಾ?
ಅಮಾವಾಸ್ಯೆ ಹುಣ್ಣಿಮೆ ಇವೆಲ್ಲ ಏನಿಲ್ಲ ಕಣಪ್ಪ.
ಸುಳ್ಳು ಅವು.
ನೋಡಿ ಅಲ್ಲಿ ಏನು ಅಂದರೆ, ಈಗೇನೋ ಒಂದು ಪದಾರ್ಥ ತಂದಿಡ್ತೀವಿ, ಅದು ದಿನ ಯೂಸ್ ಮಾಡಿ ನಿಮ್ಮ ಅಮಾವಾಸ್ಯೆ ಹತ್ರಕ್ಕೆ ತೀರೋದ್ರೆ ಅಮಾವಾಸ್ಯೆ ಸಕ್ಕರೆ ತೀರೋಯ್ತು ಅನ್ಕದ್ದ ದಿನ ಯೂಸ್ ಮಾಡಿದ್ರೆ ತಾನೆ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಯೂಸ್ ಮಾಡೋದು ಯಾವಾಗ ಅಂದರೆ ಆಹಾರ ಕೊರತೆ ಆದಾಗ ಮಾಡ್ತಾರೆ.
ಹಾಂ
ಅದು ಯಾವುದೇ ಕೊರತೆ ಆಗಿರಲಿ ಆವಾಗ ಅದು ಕೊರತೆ ಆದಾಗ ಅವು ಮಾಡ್ತಾರೆ.
ಹ್ಞೂ.
ನಮ್ಮಲ್ಲಿ ಕನ್ಫರ್ಮ್ ಮಾಡ್ಕೋಬೇಕು, ದಾರ ಕಟ್ಟೋಕ್ಕೆ ಗಟ್ಟಿಯಾಗಿದ್ದದ ಇಲ್ವಾ ಅಂತ.
ಹ್ಞೂ ಹ್ಞೂ ಹಾಂ, ಹೇಳಿದ್ರಿ ಹೇಳಿದ್ರಿ.
ನೀವು ಕನ್ಫರ್ಮ್ ಮಾಡದೆ ತಗೊಬಿಟ್ಟು ಏನು ಟೈಟಾಗಿ ಮಾಡಿ ಇನ್ನೇನು ಕಟ್ಟಬೇಕಾದ್ರೆ ಕಿತ್ತೋದ್ರೆ ಎರಿನೇ ಬಿದ್ದೋಯ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಕನ್ಫರ್ಮ್ ಆಗಬೇಕು.
ಹ್ಞೂ
ಅಂಥ ದಾರ ಇಸ್ಕೋಬೇಕು. ಈ ಬಾಳೆ ನಾರು ಅಷ್ಟೇ, ಎಳಸಾಗಿ ಬಲ್ತಿರೋವು ತೆಳ್ಳಗಿರ್ತವೆ ಮೇಲೆ ಪದರದಲ್ಲಿ, ಅವು ಮಾತ್ರ ಆಯ್ಕೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಎಲ್ಲೋದ್ರೂ ಮೊದಲೇ ಮಾಡಿ ಇಟ್ಕೊಂಡಿರ್ತೀವಿ, ಯಾಕೆಂದರೆ ಸಮಯದಲ್ಲಿ ಸಿಕ್ಕುವುದಿಲ್ಲ ಒಂದೊಂದು ಟೈಮಲ್ಲಿ.
ಹ್ಞೂ ಒಳ್ಳೇದದು. ಹಾಂ.
ನೋಡು, ಹಿಂಗೆ ಹಿಂಗಿದ್ರೆ ಹಿಂಗೆ ಇಲ್ಲೇನೋ ಕಿತ್ತೋಯ್ತು ಅಂತ ಇಟ್ಕೊಳ್ಳಿ, ಆಗ ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕು ನಾವು ಇದು ಕಟ್ಟೋಕ್ಕೆ.
ಹ್ಞೂ ಅದೇ. ಹ್ಞೂ
ಅದಕ್ಕೇನೆ ಏನು ಮಾಡ್ತೀವಿ, ಆಯ್ಕೆ ಮಾಡೋದ ಕರೆಕ್ಟಾಗಿ ಆಯ್ಕೆ ಮಾಡಬೇಕು. ಇದು ಕಟ್ಬೋದು ಅಂತ.
ಹ್ಞೂ ಕಟ್ಬೋದು.
ಈಗ ಏನಾಗದೆ ಅಂದರೆ, ಆಗೆಲ್ಲ ಏನೋ ಕಲಿಸ್ತೀನಿ ಅಂದರೆ ಅವ್ರನ್ನ ಫಾಲೋ ಮಾಡಿ ಅವ್ರ ಸೇವೆ ಮಾಡ್ಕೊಂಡು ಕಲಿತಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ನಮ್ಮ ಮೇಷ್ಟ್ರ ಮನೆಯಲ್ಲೇ ಮನಿಕೊಂಡು ಪಾಠ ಓದಿಸ್ತಿದ್ದೆವು.
ಹ್ಞೂ ಹೌದು ಮತ್ತೆ. ಹ್ಞೂ
ಯಾಕೆಂದರೆ ಮನೆ ಪಾಠ ಕಲಿಸ್ತಿರ್ಲಿಲ್ಲ, ದುಡ್ಡು ಕೊಡ್ತಿರ್ಲಿಲ್ಲ, ದುಡ್ಡು ಹಂಗಿತ್ತು.
ಹ್ಞೂ ಹೌದು.
ಹೋಗುದು, ಅವ್ರು ಹೇಳ್ದ ಕೆಲಸ ಎಲ್ಲ ಮಾಡೋದು, ಕೂತ್ಕೊಂಡು ಅಲ್ಲೇ ಓದ್ಕೊಂಡು ಬೆಳಗ್ಗೆ ಎದ್ದು ಬರೋದು, ಮಲಗಿದ್ದು.
ಹೇಳಿ ಕೆಲಸ ಮಾಡೋದು. ಹ್ಞೂ ಅದೇನು ಹೇಳ್ತಾರಲ್ಲ, ಗುಲಾಮ ಆಗುವ ತನಕ
ಗುರುವಿನ ಗುಲಾಮನಾಗುವ ತನಕ ದೊರೆದಣ್ಣ ಮುಕುತಿ ಅಂತ
ಗುರುವಿನ ಹ್ಞೂ ಹ್ಞೂ
ದೊರೆಯುವುದಿಲ್ಲ ಸುಲಭವಾಗಿ.
ಹ್ಞೂ
ನಾವೇನು ಮಾಡ್ತೀವಿ, ಅವ್ರನ್ನೇ ಗುಲಾಮರು ಅಂತ ಮಾಡ್ಕೊಂಡು, ಅದಕ್ಕೆ ಅವ್ರು ಏನೂ ಆಗೋದಿಲ್ಲ ಇವೆಲ್ಲ.
ಹ್ಞೂ ಮತ್ತೆ ಮುಂದೆ ಹೇಳ್ಕೊಳ್ಳೋಣ.
ಆರಾಯ್ತಾ?
ಹ್ಞೂ
ಇನ್ನೊಂದು ಕಟ್ಬೇಕಾ? ಇನ್ನು ಎರಡು ಕಟ್ಬೇಕಲ್ಲ, ಕಟ್ಟುವ.
ಇನ್ನು ಎರಡು ಕಟ್ಟಬೇಕು. ತೆಗೆದ್ಬಿಡ್ಲಾ ಇದು?
ತೆಗೆದ್ಬಿಡು ತೆಗೆದ್ಬಿಡು, ಕಟ್ಕೊ, ಎರಿ ಹೋಗಲ್ಲ, ತೆಗೆದ್ಬಿಡು ತೆಗೆದ್ಬಿಡು, ಆಮೇಲೆ ಬೇಕಾದ್ರೆ ಹಾಕು.
ಹ್ಞೂ ಇದು ಗಟ್ಟಿಯಾಗಿ ಅಂಟ್ಕೊಬಿಟ್ಟೈತೆ ಸರ್ ಇದು.
ಏನು ಜಾಸ್ತಿ ಇದು ಮಾಡಿಲ್ವ ನಾವು?
ಇದು ಹ್ಞೂ ಮೇಣ ಕೂರಿಸಿ.
ಓಕೆ, ಮೇಣ ಹಾಕಿ ಟ್ಯಾಕ್ ಮಾಡಿಲ್ವಾ?
ಹ್ಞೂ
ಅದಕ್ಕೆ ನಾವು ಇದು ಮಾಡ್ಬೇಕಾದ್ರೆ, ಜೇನು ಹಿಡಿಬೇಕಾದ್ರೆ ಯಾರಿಗೂ ಎಂದ್ಲು ಮಾಡಿಸೋದಿಲ್ಲ, ಜೇನುತುಪ್ಪ ಎಂದ್ಲಾಗಬಾರ್ದು ಅಂತ.
ಹ್ಞೂ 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 ಹ್ಞೂ
ಅದು ಸೈಂಟಿಫಿಕ್ಕು ಅದು ಇದು ಏನಿಲ್ಲ, ಒಟ್ಟಿನಲ್ಲಿ ತಿನ್ನಬಾರ್ದು ಮಧ್ಯದಲ್ಲಿ ಕೆಲಸ ಮಾಡುವಾಗ ಅಂತ.
ಹ್ಞೂ ಅದೇ ಅದೇ ಕರೆಕ್ಟ್.
ಅಡುಗೆನ ಜೇನುತುಪ್ಪದ ಮೇಲೆ ಆಗೋಯ್ತದಲ್ಲ, ಇದಕ್ಕೆ ಆ ಥರ ಇದಾಯ್ತದೆ.
ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಹಳ್ಳಿಯವ್ರಿಗೆ ಎಂದ್ಲಾಗ್ಬಿಟ್ರೆ ರಾಣಿ ಬರಲ್ತು, ಕೊನೆಯಲ್ಲೆಲ್ಲ ಕೆಲಸ ಆದಮೇಲೆ ಕೇಳಿ ಕೊಡ್ತೀವಿ ಅಂತೀವಿ.
ಹಾಂ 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 ಅವಾಗ ತಗೋಬೇಕು ಅಂತ. ಹ್ಞೂ
ಆಗ ಅಷ್ಟಕ್ಕಾರೆ ಎದ್ಕೊಂಡು ಸುಮ್ಮನೆ ಆಗ್ತಾರೆ, ಇಲ್ಲ ಅಂದರೆ ಹಂಗಂಗೆ ಎತ್ಕೊಬಿಡ್ತಾರೆ ಹಿಂಗೆ ಬಂದು.
ಅದೇ. ಹ್ಞೂ ಹೌದು.
ಅಯ್ಯೋ ಹಳ್ಳೀಲಿ ಹಿಡಿಬೇಕಾದ್ರೆ ಅಯ್ಯೋ ಬರೀ ತಲೆ ತಿಂತಾರೆ, ತಲೆ ತಿಂತಾರೆ, ಬರೋದಲ್ಲ.
ಹ್ಞೂ ಭಾರಿ ತಲೆನೋವು. ಹ್ಞೂ
ಮೇಷು ಹಿಡ್ಕೊ ಹೋದ್ರೆ ಹೋಗ್ಲಿ, ಬಿಟ್ರೆ ಬಿಡಲಿ, ಜೇನುತುಪ್ಪ ತಿನ್ಬೇಕಲ್ಲ ಅಂತ.
ಹ್ಞೂ
ಎಂಥ ಪ್ರಳಯ ಅಂತ ಶಿಷ್ಯ ಬರ್ತಾರೆ ಗೊತ್ತೇ, ಗುರು ಮಿಂಚಿನ ಶಿಷ್ಯ.
ಹ್ಞೂ ಮತ್ತೆ ಎಲ್ಲೂ ಎದ್ದೇಳಿಲ್ಲ, ಎಲ್ಲ ಇಲ್ಲೇ ಕೂತ್ಕೊಂಡು.
ಹೋಗ್ಬಾರ್ದು, ಹೋಗ್ಬಿಟ್ರೆ ನೀವು ಹಿಡಿಕ ಬರೋಕ್ಕಾಗ್ತದ?
ಹಾಂ ಹಾಂ ಮತ್ತೆ.
ಎಲ್ಲಿ ಅಂತ ಓಡ್ತೀರಾ? ಇಲ್ಲಿ ಬಿಲ್ಡಿಂಗ್ ಮೇಲೆ ಓಡೋಕದ್ದ ಇಲ್ಲ, ಹಂಗೆ ಅದು.
ಹ್ಞೂ
8 ಆಯಿತು. 8ಕ್ಕೆ ಇದಾಗ್ತದೆ.
ಇನ್ನೂ ಒಂದು ಅಲ್ಲೇ ಇದೆ. ಇನ್ನೊಂದು ಇದು ಕಟ್ಟೋದ ಬೇಡ ಸರ್?
ಇಲ್ಲದೆ ಇಲ್ಲದೆ ಇಲ್ಲದೆ
ಹಾಂ ಹ್ಞೂ ಸುಮಾರು ಹುಳಗಳು ಸತ್ತೋದಪ್ಪ,
ಹಾಂ, ಇನ್ನೂ ಒಂದು 2 ಐತೆ ಆಯಿತಾ?
ಸುಮಾರು ಹುಳಗಳು ಸತ್ತು. ಹಾಂ, ಇನ್ನೂ ಒಂದು ಆಯ್ತು, ಬರೋಲ್ಲ, ಎರಡು ಆಯ್ತು ಹಂಗಾರೆ. ಹ್ಞೂ
ಇಟ್ಟು
ಇದು ನಿಮ್ಗೆ ಇಲ್ಲಿವರೆಗೂ ತುಪ್ಪ ಐತೆ ಅಂತ ಹೆಂಗೆ ಗೊತ್ತಾಗುತ್ತೆ?
ನೋಡಪ್ಪ, ಇದೆಲ್ಲ ಸೀಲಾಗಿರೋದು ಜೇನುತುಪ್ಪ.
ಹಾಂ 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 ಹಾಂ
ನೋಡಿ, ಇದೆಲ್ಲ ಬೀ ಬ್ರೆಡ್ ಅಂತ ಆಹಾರ.
ಇವೆಲ್ಲ ಬೀ ಬ್ರೆಡ್. ಹ್ಞೂ ಹ್ಞೂ ಹಾಂ
ಇದಿದು ಹಳದಿ ಕಲರು ಮಿಕ್ಸಿಂಗು, ಜೇನುತುಪ್ಪ ಮಿಕ್ಸ್ ಮಾಡಿ ಮಡಗಿರ್ತವೆ ಜೇನುತುಪ್ಪ.
ಹಾಂ ಹ್ಞೂ
ಅದು ಬೀ ಬ್ರೆಡ್ ಅಂತ ಆಹಾರ. ಜೇನುತುಪ್ಪ ತಿನ್ನೋದಿಲ್ಲ, ಪರಾಗನೇ ತಿನ್ನೋದಿಲ್ಲ, ಎರಡು ಮಿಕ್ಸಿಂಗ್ ಮಾಡಿ ತಿನ್ನುತ್ತವೆ.
ಹ್ಞೂ ಹಾಂ ಹ್ಞೂ
ನಮ್ಮ ಜನ ಏನಂತಾರೆ, ಜೇನು ಕುಡ್ಕೊಂಟೈತವೆ ಅಂತಾರೆ.
ಹಾಂ
ಇಲ್ಲ, ಜೇನು ಕುಡ್ಕೋದಿಲ್ಲ.
ಇದು ಗಂಡು ಜೇನುಹುಳ ಅಲ್ವಾ ಇದು?
ಹಾಂ, ಕೆಲಸಕ್ಕೆ. ಹಾಂ, ಗಂಡು ಗಂಡು ಕಪ್ಪುಗೆ ಉರುಟಾಗಿ ಅದಿರೋದು ಗಂಡು.
ಹ್ಞೂ ಕಪ್ಪುಗಿರೋದು. ಹ್ಞೂ ಹ್ಞೂ ಇದ್ಯಾಕೆ ಹಿಂಗೆ ಉಲ್ಟಾ ಕೂತ್ಕೊಂಡೈತೆ ಇಲ್ಲಿ?
ಹಾಂ, ಉಲ್ಟಾ ಗಿಲ್ಟಾ ಆ ಥರ ಏನಿಲ್ಲ, ಹೆಂಗಾರ ಕೂತ್ಕೊಬಿಡಿ, ನಮಗೇನು.
ಉಲ್ಟಾ ಕೂತ್ಕೊಂಡಿದೆ ಇಲ್ಲಿ. ಹ್ಞೂ
ರಾಣಿ ಗುಂಪಲ್ಲಿ ಸೇರ್ಕೊಂಡಿರ್ತದೆ.
ಹ್ಞೂ
ಆ ಗುಂಪಲ್ಲಿ ಸೇರ್ಕೊಂಡಿರೋದ್ರಿಂದ ಅದು ಒಟ್ಟಿಗೆ ಹೋಯ್ತವೆ ಲಾಸ್ಟಲ್ಲಿ ಎಲ್ಲ ಅದಕ್ಕೆ.
ಹ್ಞೂ
ಈಗ ಎರಿಗಳಿಗೆಲ್ಲ ಹೋಯ್ತವೆ. ಈಗ ಬಂದವೆಲ್ಲ ಗೂಡು ಚೇಂಜ್ ಆಗದೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿರೋವೆಲ್ಲ ಹೋಗ್ಬೇಕು, ಆವಾಗ ಹೋಯ್ತು.
ಹ್ಞೂ. ಸುಮಾರು ವರ್ಷದಿಂದ ಐತೆ ಸರ್ ಇದು. ಸುಮಾರು ವರ್ಷ ಎಲ್ಲ, ದಸರಾಕ್ಕಿಂತ ಮುಂಚೆಯಿಂದನೂ ಇದೆ. ನಾನು ನೋಡಿದೆ ಆಗ, ಏನಕ್ಕೋ ಪಕ್ಷಿಗೂಡಿಗೆ ಗೂಡು ಕಟ್ಬಿಡೋಣ ತೆಗ್ದ್ಬಿಟ್ಟಿದ್ದು, ಇಲ್ಲಿ ಬೇಡ ಅಂತ ಬಂದು ನೋಡ್ತೀನಿ ಜೇನು.
ಏನೇನಪ್ಪ. ಹ್ಞೂ,
ಬೇಡ ಡಿಸ್ಟರ್ಬ್ ಮಾಡೋದು.
ಅದೇ ಒಳ್ಳೆಯದು. ಡಿಸ್ಟರ್ಬ್ ಮಾಡದೇ ಇರೋದಕ್ಕೆ ಒಳ್ಳೆ ಒಳ್ಳೆ ಉತ್ತಮ ಕುಟುಂಬ ಸಿಕ್ಕದೆ.
ಹ್ಞೂ ಹ್ಞೂ. ಎಷ್ಟು. ಹ್ಞೂ.
ಇದನ್ನೇ ನೀವು ಅಲ್ಲಿರೋ ಪೆಟ್ಟಿಗೆಗೆಲ್ಲ ಮಾಡ್ಬೋದು.
ಇದು ಇನ್ನೊಂದು ಫ್ರೇಮ್. ಹ್ಞೂ, ಇನ್ನೊಂದು ಪೆಟ್ಟಿಗೆಗೆ ಮಾಡ್ಬೋದು.
ಆ ಪೆಟ್ಟಿಗೆಗೆಲ್ಲ ಇದೇ ತಳಿ ತಳಿ ಉತ್ತಮ ತಳಿ ಇವು.
ಹ್ಞೂ ಹ್ಞೂ
ಹೆಚ್ಚು ಚುಚ್ಚೇರವು, ಹೆಚ್ಚು ಜೇನುತುಪ್ಪ ಕಲೆಕ್ಷನ್ ಮಾಡವು, ಇಂಥ ತಳಿನ ಆಯ್ಕೆ ಮಾಡಿ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ. ಹೌದು. ಹಾಂ, ಅವಾಗಿಂದ ಹುಡುಕ್ತಾ ಇದ್ದೀನಿ ಪೆಟ್ಟಿಗೆನ, ಸಿಗಲೇ ಇಲ್ಲ.
ಹ್ಞೂ, ಅಲ್ಲೇನು ಗೊತ್ತೇ, ಪೆಟ್ಟಿಗೆ ಸಿಗಬೇಕು ಅಂದರೆ ಅಲ್ಲಿ ಕೊಟ್ಟಿರ್ತಾರಲ್ಲ HOಗಳು, ಅವ್ರ ಹತ್ರ ಲೀಸ್ಟ್ ತಗೋಬೇಕು.
ಹ್ಞೂ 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 ಹ್ಞೂ. ಓ, ಯಾರಿಗೆ?
ಕೊಟ್ಟಿದ್ದೀರಿ, ಡಿಸ್ಟ್ರಿಬ್ಯೂಟ್ ಮಾಡಿರ್ತೀರಿ ಅಂತ ಅವ್ರನ್ನ ಹುಡುಕಿ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ. ಅವರು ಹುಡುಕೋಬೇಕು ನಿಜಾನೇ.
ಅವ್ರು ಹುಡುಕಿ ಹೋದರೆ, ಅಣ್ಣ ಹೆಂಗೆ ಮಡಗಿದ್ದೀರಿ ಜೇನುತುಪ್ಪ, ಹೆಂಗಿದೆ ಹುಳ ಹೆಂಗಿದೆ ಅಂತಂದಾಗ, ಅಯ್ಯೋ ತಗೋ ಮಾರಾಯ ಯಾರು ಬೇಡ ಅಂದರು ಅಂತಾರೆ.
ಹ್ಞೂ ಹ್ಞೂ ಹ್ಞೂ. ಅದೇ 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 ಮತ್ತೆ ಈಗ ನಾವು ಹೇಳ್ದಲ್ಲ, ಇಸ್ಕೊಂಬಂದಲ್ಲ ಅವ್ರ ಹತ್ರ ಒಂದು ಗೂಡಿನೇ ಯಾರೋ ಹೊರ್ಟೋಗಿದೆ.
ಹೇಳಿದ್ನಲ್ಲ, ಆರೋಗಿದೆ ಉಂಟಾಗಿದೆ, ಅದೆಲ್ಲ ಅವರ ನಿರ್ವಹಣೆ ಸರಿ ಇಲ್ಲ ಅಂತ.
ಹಾಂ, ಅದೇ ಅದೇ ಅದೇ.
2 4 6 7 ಇನ್ನೊಂದು
ಇನ್ನೂ ಒಂದು
ಇದಕ್ಕೇನು ಹಾಕಿಲ್ಲ.
ಈ ಮೇಣ ಹಾಕಿದ್ವಲ್ಲ ಕ್ಯಾಂಡಲಿಂದ, ಅದು ಗಟ್ಟಿಗೆ ಅಂಟ್ಕೊಂಡಿದೆ.
ಹ್ಞೂ, ಇರಲಿ, ಕ್ಯಾಂಡ್ಲ್ ಹಂಗೆ.
ಇದು ಕಂಪ್ಲೀಟ್ ತುಪ್ಪ.
ಹ್ಞೂ, ಫುಲ್. ಓಕೆ. ನಮ್ಮಲ್ಲಿ ಸಂಸಾರ ಕೋಣೆಯಲ್ಲಿ ನೋಡಿಲಿ 3 ಇಂಚು, 1 ಇಂಚು, 2 ಇಂಚು ಈ ಥರ ಕಟ್ಕೊತದೆ.
ಹ್ಞೂ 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 ಹಾಂ ಹಾಂ ಹಾಂ.
ನಮ್ಮ ಜೇನು ಕೋಣೆಯಲ್ಲಿ 3 ಇಂಚು ಕಟ್ಟುತ್ತದೆ, 4 ಇಂಚು ಹೈಯೆಸ್ಟ್.
ಜೇಜು 3 ಇಂಚು. ಹಾಂ, ಅದು ಇರೋದೇ 4 ಇಂಚೇನೋ. ಹ್ಞೂ ಹಾಂ ಹಾಂ
4 ಇಂಚ್ಗೆ 4 ಇಂಚು ಕಟ್ತದೆ ಎಕ್ಸ್ಟ್ರಾ. ನಮ್ಮಲ್ಲಿ ಏನು ಅಂದರೆ ಅದನ್ನು ನಾವು ಜಾಸ್ತಿ ಮಾಡ್ಕೋಬೇಕು.
ಹ್ಞೂ
ನಮ್ಮಲ್ಲಿ ಫ್ರೇಮ್ಗಳು ನೋಡಿ ಹೊಸದಾಗಿ ಮಾಡೋದು ಇಲ್ಲೇ ಬಾ ತೋರಿಸ್ತೀನಿ ಯಾವಾಗಾರು ಫ್ರೀ ಇದ್ದಾಗ.
ಹ್ಞೂ ಹ್ಞೂ. ಅದೇ ರಾಜ್ಕುಮಾರ್ ರೋಡಲ್ಲಿ.
ರಾಜ್ಕುಮಾರ್ ರೋಡಲ್ಲಿ ಶಕ್ತಿನಗರದಲ್ಲಿ ಅವರೇ, ಅವ್ರ ಹೆಸರು ಸತ್ಯನಾರಾಯಣ ಅಂತ.
ಹ್ಞೂ ಹ್ಞೂ ಹ್ಞೂ
ನರಸೀಪುರದಲ್ಲಿ ತಗೊಂಡ್ರು 5 box.
ಹಾಂ ಹ್ಞೂ
ಫಾಲೋಅಪ್ ಮಾಡ್ತಾ ಹೋದೆ ಅವ್ರನ್ನ, ಟ್ರೈನಿಂಗ್ ಕೊಟ್ಟಿದ್ದೆ ಅಲ್ಲಿ ನಾನೇ.
ಹ್ಞೂ ಹ್ಞೂ
ಫಾಲೋಅಪ್ ಮಾಡ್ತಾ ಹೋದಕ್ಕೆ ಅವರು ಫಸ್ಟ್ ಕ್ಲಾಸಾಗಿ ಕುಟುಂಬ ಅವೆ.
ಹ್ಞೂ ಹ್ಞೂ
ಈಗ ಅವರು ಡಿವೈಡ್ ಮಾಡು ಕೊಡ್ಬೋದು ಕುಟುಂಬ.
ಹ್ಞೂ ಹ್ಞೂ
ನೀವೇನು ಬೇಕು ಅಂದರೆ ಕಡಿಮೆಲೇ ಕೊಡ್ಬೋದು ಅವರು.
ಹ್ಞೂ ಹ್ಞೂ.
ನಮ್ಮಲ್ಲಿ ಯಾರೇ ಬಂದರೂ ಏನು ಇಲ್ಲ ಇಲ್ಲ ಅಂತ ಹೇಳ್ಕಸ್ಬಾರ್ದು.
ಹ್ಞೂ. ಹೌದು.
ಐತೆ ಐತೆ ಬನ್ನಿ ಕೊಡ್ತೀವಿ.
ಹ್ಞೂ
ನಾವು ಇದುವರೆಗೆ ಯಾರಿಗೂ ಫೋನ್ ಮಾಡಿದ್ರೆ ಈಗಾಗಲ್ಲ ಆಗಾಗಲ್ಲ ಅಂತ ಏನು ಸೊಬು ಬೀಳಲ್ಲ.
ಹ್ಞೂ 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 ಹ್ಞೂ
ಈಗ ನೋಡಿ ಅವ್ರಿಗೆ 5 ಬೊಂಬುದು ರೆಡಿ ಮಾಡಿ ಕಟ್ಕೊಳಿಸ್ಬಿಟ್ಟೆ.
ಹ್ಞೂ
ಅವರು ಕಿರಂಗೂರಿಂದ ತಕೋದ್ರು.
ಹ್ಞೂ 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 ಹ್ಞೂ.
ಕಟಿಂಗ್ ಗಿಟಿಂಗ್ ಎಲ್ಲ ಆಯಿತು, ಎಲ್ಲ ಟೋಟಲ್.
ಸರಿ ಇದು.
ಇರಲಿ ಇರುತ್ತೆ, ಅದು ಹಾಕಂಗಿಲ್ಲ ಈಗ, ಪೂರ್ತಿ ಹುಳ ಬರ್ಬೇಕಲ್ಲ.
ಹ್ಞೂ. ಕೊಟ್ಟಿದ್ದಾವೆ.
ಹ್ಞೂ, ಇದೆಲ್ಲ ಖಾಲಿ ಮಾಡ್ಕೊಬೇಕಲ್ಲಪ್ಪ.
ಇದು ಖಾಲಿ ಮಾಡ್ಕೋಬೇಕಾ?
ಹ್ಞೂ, ಒಂದು ಯಾವುದೋ box ಹಾಕೋಗು, box ಹಾಕೊಬಿಡು.
ಸರಿ, ಜೇನು ಮೊಟ್ಟೆ ಎಷ್ಟು ದಿನಕ್ಕೆಲ್ಲ ಹೊಡಿತವೆ?
21 ದಿನ ಕಣಪ್ಪ ಕೆಲಸಗಾರ ನೋಡ್ಬಿಡು.
21 ದಿನಕ್ಕೆ. ಹ್ಞೂ ಹ್ಞೂ
ಮೊಟ್ಟೆ ಇಕ್ಕಿ 21 ದಿನಕ್ಕೆ ಮರಿ ಆಯ್ತದೆ. ಆಯಿತಾ?
ಹ್ಞೂ.
ಏನಿದೆ ಏನಿಲ್ಲ, ಹೋಗ್ಬೇಕಷ್ಟೆ.
ಹೋಗ್ತಾವ ಹಂಗೆ?
ಆಯಿತು.
ಅದೇ ಬೇಡ ಬಿಡಿ ಸರ್ ಅದು.
ಹ್ಞೂ.
ಅದೇನು ಬೇಡ ಬಿಡಿ.
ಇದು ಅಭ್ಯಾಸ ಬಲ್ಕಿನ ಬರ್ತದೆ.
ಹ್ಞೂ.
ಹೋಯ್ತವೆ.
ಈಗ ಹೊರಗಡೆ ಇರೋವು ಸೌಂಡ್ ಮಾಡ್ಕೊಂಡು ಆಚೆ ಬಂದರೆ.
ಇಲ್ಲಿ ಬರ್ತವೆ.
ಈಗ ಇದಕ್ಕೆ ನಾನು ರಾಣಿ ಗೇಟ್ ಏನು ಹಾಕೋದು ಬೇಡ.
ಏನು ಬೇಡ. ಈಗ ಅವಕ್ಕೆ ಐಡೆಂಟಿಫೈ.
ಹ್ಞೂ, ಹೊಸ ಮನೆ.
ಅದು ಹೊಸ ಮನೆ ಇಲ್ಲಿಗೆ ಹೋಗ್ಬೇಕು ಅಂತ ಅಲ್ಲೇನು ಅಲ್ಲಿಗೆ ಹೋಯ್ತಾವೆ.
ಹ್ಞೂ.
ಆ ಕಡೆ ಎಲ್ಲ ಹೋಗಿ ಬಂದಿರು. ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಇಲ್ಲಿ ಬರ್ತವೆ.
ಹ್ಞೂ.
ಸೀಸನಲ್ಲಿ ಅದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಇರ್ತವೆ.
ಹಾಂ.